ಗೊತ್ತಾಗ್ಬೇಕು.
ಹೌದು.
ಮೇಲಾಗಿ ಅವರು ಬಾಗಿಲು ತೆಕ್ಕೊಂಡು ಹೊರಗೆ ಬರ್ಬೇಕು ಅಂತ ಮಾತಾಡ್ಬೇಕು ನೀನು.
ಹಾ. ನಾನು ವ್ಯವಸ್ಥೆ ಮಾಡ್ತೇನೆ ಈಗ. ಅಂಬುರುಹದಳ ನೇತ್ರೆ.
ಶ್ರೀ ದುರ್ಗಾಂಬಿಕೆಗೆ ಬಡಬಡುದು.
ಇನ್ನು ಎಂತದ ನಿಂದು? ಇನ್ನು ಹಳೆಯವರು ಯಾರು ಬಂದ್ರೆ ಮನೆ ಮೇಲೆ?
ಅಲ್ಲ, ನನ್ನ ಹಳೆಯವರಲ್ಲ, ನೀವು ಅವರು ಬಹುಶಃ ಅವರಿಗೂ ಭಾಗವತಿಗೆ ಹುಚ್ಚಿರ್ಬೇಕು. ಹಾಗಾಗಿ ಅವರು ಎಲ್ಲ ಜೀವನದಲ್ಲಿ YAKSHAGAN ನೋಡಿದ್ದಿದ್ರೆ, ಆ ಆಸಕ್ತಿ ಇದ್ರೆ ಇದನ್ನು ಕೇಳ್ಕೊಂಡಾದ್ರೂ ಹೊರಗೆ ಬರ್ಲಿ ಎನ್ನುವ ಕಾರಣಕ್ಕಾಗಿ ನೀನು ಅಂಬುರದಳ ನೇತ್ರಂದಿ ಅಲ್ವಾ?
ಏ. ಹಾ. ಹಾ. ಛೋ!
ಶ್ರೀ ದುರ್ಗಾ ಶುರು ಮಾಡಬೇಕು.
ಸುಮ್ಮನೆ ನಿನಗೆ ಒಂದು ವಿಷಯ ಸಿಕ್ಕಿದ ಏನು ವಟ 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 ಮಾತಾಡ್ತಾ ಬಿಡ.
ಹೌದಾ ಮಾರೇ, ಶುರು ಮಾಡೋದು ನೀವು ತುದಿ ಮುಟ್ಸೋದು ಬೇಡವಾ?
ಎಲ್ಲ ನಮ್ಮ ಶುರು ಅಷ್ಟೇ, ಮುಕ್ತಾಯ ಕೂಡ ನಿಂದೆ. ಮತ್ತೆ ಎಂತದ್ದು ಮಾತು ಬಿಡ್ಬೇಕಲ್ಲ ನೀನು.
ಹಾ, ಮಾಡ್ಬೇಕಲ್ಲ. ಹಾ.
ಅಷ್ಟೊತ್ತಿ ಬಾಯಿ ಹಾಕ್ತೆ.
ಹಾ.
ಅಂಬುರುಹದಳ ನೇತ್ರೆ ಅಂದ್ರೆ ಏನು?
ಹಾ.
ಅಂಬು ಅಂತ ಹೇಳಿದ್ರೆ ನೀರು.
ಹಾ.
ನೀರಿನಲ್ಲಿ ಅರಳಿರುವ ಕಮಲ.
ಹಾ. ಓ, ಕಮಲ.
ಕಮಲದ ತಳಗಳು ಸುತ್ತಲೂ ಪಸರಿಸುವ ರೀತಿಯಲ್ಲಿ ನನ್ನ ಭಾಮೆಯ ಕಣ್ಣು ವಿಶಾಲಾಕ್ಷಿ.
ಹಾ. ಹಾ. ಅಯ್ಯೋ,
ವಾರಿಜಗಂಧಿನಿ.
ವಾರೈಕೆ ಗಂದಿನಿ. ಹಾ, ಅಲ್ಲ, ಒಬ್ಬ ಹೇಳಿದ ಹಾಗೆ ವಾರಿ ವಾರಿ ಅಂದ್ರೆ ಜಾಗ್ರತೆ ನೋಡಿ ಮತ್ತೆ.
ನಿನ್ ತೆಂಗಿನ ಕುಡಿಸುವಾಗ ನಿನಗೆ ಎಂತ ಹೇಳಿದ? ಆಹಾ, ಹಾಗೆ. ಕ್ಷೀರಭಾಷಿಣಿ.
ಆ ಮುದ್ದು.
ಓ ಬಂಗಾರ, ಓ ನನ್ನ ಚಿನ್ನ, ಮುದ್ದು, ಇದು ನಾನು ಬಂದಿದ್ದೇನೆ, ಬಾಗಿಲಲ್ಲಿ ನಿಂದಿದ್ದೇನೆ, ಬಾಗಿಲು ತೆರೆ.
ಆ ಆ ಆ ಆ ಆ ಆ ಪಾಪ.
ಏನೇ ಏನೇ?
ಯಾರು ನಾನು ಬಂದಿದ್ದಾನಂತೆ?
ಈಗ ನಾನು ನಾನು ಅಂತ ಹೇಳಿದ್ರೆ ನಮ್ಮನೆ ಬಂದ ಮುಂದೆ ನಿಂತ್ಕೊಂಡು ವಿಳಾಸ ಇಲ್ದವರೆಲ್ಲ ಕರೆದ್ರೆ ನಾವು ಬಾಗಿಲು ತೆಗಿತೇವೆ ಅಲ್ವಾ?
ಯಾರ್ಯಾರಿಗೆ ಬಾಗಿಲು ತೆರೆಯುವುದಾ?
ಯಾರಂತ ಬೇಡವಾ?
ನಾನು ಅಂದ್ರೆ ಹೆಸರು ಹೇಳು.
ಈಗ ಬೇಡವರಿಗೆ ಸೋಮವಾರ ಅಂತ ಇರುವುದಿಲ್ಲ, ಶನಿವಾರ ಅಂತ ಇರುವುದಿಲ್ಲ, ಕಾಡು ಅಂತ ಇರುವುದಿಲ್ಲ, ನಾಡು ಅಂತ ಇರುವುದಿಲ್ಲ.
ಹಾ. ಹಾ.
ತಟ್ಟೆ ಇಟ್ಕೊಂಡು ಬಂದೇ ಬಿಟ್ರಲ್ವಾ?
ತಿನ್ನುವುದಕ್ಕೆ ನಮ್ಗೆ ಎಂತದ್ದು ಇಲ್ಲ ಇಲ್ಲಿ.
ಎಲ್ಲವೇ
ನಿನ್ನ ಹೆಂಡತಿ ಒಂದ್ ಜಾತಿ ಉಗ್ರಾಣಕ್ಕೆ ಬಿದ್ದ ಹೆಗ್ಗಣ ಪುಣ್ಯ ಅಂತ.
ಅಲ್ಲ, ಅದು ಅದು ಹೇಳುದು ನೋಡ್ಬೇಕು. ತಿನ್ನುವುದಕ್ಕೆ ನಮ್ಗೆ ಇಲ್ಲ ಅಂದ್ರೆ ಹಾಗಿದ್ರೆ ಹೊರಗಿದ್ದವರಷ್ಟೇ ಬೇಡವರಲ್ಲ, ಒಳಗಿದ್ದವರು ಬೇಡವರೇ ಅಲ್ಲ. ಮಾತನಾಡ್ತಾ ಹಾಗೆ ಅದು ಆ ಸಂಬಂಧ ಬಿಡೋ ಅದೆಲ್ಲ.
ಇನ್ನೂ ಹಾ.
ಕೃಷ್ಣಯ್ಯ, ನನ್ಗೆ ಸತ್ಯ ಗೊತ್ತಾಯ್ತು.
ಹಾ. ಯಾವುದು?
ಯಾಕೆ ಅಂದ್ರೆ ಹೆಣ್ಣಾದವಳಿಗೆ ಗಂಡ ಮಾತಾಡ್ಬೇಕು ಅಂತಿಲ್ಲ, ಶ್ವಾಸೋಚ್ಛ್ವಾಸ ಮಾಡಿದ್ರು ಸಾಕು.
ಹ್ಮ್. ಹಾ. ಗಂಡನೇ ಅಂತ ಗೊತ್ತಾಗ್ತದೆ.
ಅಯ್ಯೋ, ಇವ್ರು ನಮ್ಮ ಯಜಮಾನ್ರೇ.
ಹೌದು.
ಹೆಣ್ಣು ಶೀಲವತಿಯೂ ಹೌದು, ಸೂಕ್ಷ್ಮ ಹೌದು.
ಖಂಡಿತ.
ಎಲ್ಲರೂ ಆ ಶ್ವಾಸೋಚ್ಛ್ವಾಸ ವ್ಯತ್ಯಾಸ ಆಯ್ತು ಅಂದ್ರೆ ಅಯ್ಯೋ ಯಾವನ ಬಂದ ಅಂತ ಹೋಗೋರು. ಅಂಥದ್ರಲ್ಲಿ ನೀನು ನಾನು ಬಂದಿದ್ದೆ ಅಂತ ಹೇಳಿದ್ರೆ ಅವ್ರು ಹೇಳಿದ್ದೇನು?
ಹಾ. ಒಪ್ಲಿಲ್ಲ ಅವರು.
ನಾನು ಅಂತ ಹೇಳಿದ್ರೆ ಹೆಸರು ಬೇಡವಾ, ವಿಳಾಸ ಬೇಡವಾ?
ಹೌದು. ಹಾ.
ಅದು ಇವ್ರ ಮನೆ ಬಾಗಿಲಿಗೆ ಇಷ್ಟೊತ್ತಿಗೆ ಅಲ್ಲ, ಇವ್ರ ಮನೆಗೆ ಬೇಡವರು ಬರುವುದು ಹೆಚ್ಚು.
ಹೌದು.
ಯಾಕೆಂದ್ರೆ ಕೊಡುವವರು ಇದ್ರೆ ಬರ್ತಾರೆ, ಅದಿಲ್ಲ ಅಂತ ಅಲ್ಲ, ನಾವು ಬಂದದ್ದು ಗೊತ್ತಾಗ್ಲಿಲ್ಲ ಅಂತಲ್ಲ.
ಖಂಡಿತ ಬರ್ತಾರೆ. ಹಾಗಂತ
ಹಾಗಂತ ಇದು ಸಹಜವಾದ ಕ್ರಿಯೆ ಅಲ್ಲ.
ಖಂಡಿತ ಇಲ್ಲ.
ಆಹಾ.
ನಾವು ಬಂದಿದ್ದು ಗೊತ್ತಾಗಿದೆ, ಆದ್ರೂ ನಮ್ಮ ಬಾಯಿಂದಲೇ ಕೇಳಬೇಕೆಂಬ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ.
ಹಾ. ಅದಕ್ಕೆ ನೋಡುದು
ಈಗ ನಾನ್ಯಾರು ಎಂಬ ವಿಷಯವನ್ನು ಹೇಳಿದಾಗ
ಈಗ ಬೇರೆಯವರಿಗಾದ್ರೂ ವಿಳಾಸ ಹೇಳಲಿಕ್ಕೆ ಕಷ್ಟ.
ನನಗೆ
ಯಾರು ಅಂತ ಹೇಳುವುದರಲ್ಲಿ ನಿಂಗೆ ಯಾವ್ದು ತಕೊಂಡು ಹೇಳ್ಬೇಕು ಅನ್ನೋದು ಸಮಸ್ಯೆ ಬಿಟ್ಟರೆ ಬೇಕಾದಷ್ಟು ಹೆಸರು ಉಂಟು.
ಅಲ್ವಾ? ಸರಿ.
ನಿನಗೆ ಯಾವ ಸಮಸ್ಯೆ ಉಂಟು?
ಈಗ ಹೇಳುವುದು ಕೃಷ್ಣನನ್ನು ಅತಿಯಾಗಿ ಪರಿಚಯ ಹಿಡಿಯುವ ರೀತಿಯಲ್ಲಿ.
ಸಹಸ್ರನಾಮಾವಳಿ ಉಂಟು. ಹಾ ಹಾ.
ಖಂಡಿತ ಹೌದು. ಭಾಮಾ.